दबाइए।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ ವಿಜಯ್ ಕೈಂತಜೆ. ಕನ್ನಡ ಕವಿಗುಚ್ಛ ಬಳಗವು ಆಯೋಜಿಸಿರುವಂತಹ ರಾಮ ನಿನ್ನೊಲುಮೆಯಿಂದ ಎಂಬ ಕವನ ಸ್ಪರ್ಧೆಗಾಗಿ ನನ್ನ ಸ್ವರಚಿತ ಕವನ, ಶೀರ್ಷಿಕೆ ಅಯೋಧ್ಯ ರಾಮ. ಕೇಳಿರಿ ನೀವೆಲ್ಲ ಸರ್ವಗುಣ ಸಂಪನ್ನ ಶ್ರೀರಾಮಚಂದ್ರನ ಕಥೆಯನ್ನು. ಬಾಳೆಲ್ಲ ಪಾವನ ಪಾಪವ ಕಳೆದು ಪಠಿಸಲು ರಾಮನ ಸ್ಮರಣೆಯನ್ನು. ತ್ರೇತಾಯುಗದಿ ವೃದ್ಧನ ಶಾಪಕ್ಕೆ ಮಮ್ಮಲ ಮರುಗಿದ ದಶರಥನು, ಪರವಾಯಿತು ಇತ್ತಿಹ ಶಾಪವು ಹಡೆಯಲು ರಾಣಿರು ಮಕ್ಕಳನು. ರಘುಕುಲ ತಿಲಕ ಕೋದಂಡರಾಮ ಭೇದಿಸಿ ಬಿಟ್ಟನು ಶಿವಧನುಸ. ಸೀತೆಯ ವರಿಸಿದ ಕೌಸಲ್ಯ ರಾಮಗೆ ದೊರಕಿತು ದೈವಿಚ್ಛೆ ವನವಾಸ. ಮಾಯಾ ಜಿಂಕೆಯ ಮೋಡಿಗೆ ಸಿಲುಕಿಸಿ ಸೀತೆಯ ಕದ್ದನು ಲಂಕೇಶ್ವರ. ಹುಡುಕಲು ಪತ್ನಿಯ ಲಕ್ಷ್ಮಣನೊಂದಿಗೆ ಸಿಕ್ಕಿತು ವಾನರ ಅವತಾರ. ಹನುಮನ ಹೃದಯದಿ ಭಕ್ತಿಯ ದೀಪ ಬೆಳಗಿತು ಸದಾ ರಾಘವಗಾಗಿ. ಮರ್ಕಟ ಸೇನೆ ಕಟ್ಟಿತು ಸೇತುವೆ ಜಾಹ್ನವಿ ಹುಡುಕುವ ಸಲುವಾಗಿ. ರಾವಣ ದಮನ ವಿಭೀಷಣ ಪೋಷಣ ನೀಗುತ ಅಹಲ್ಯೆಯ ಶಾಪವನು. ಶಬರಿಯ ಪ್ರೀತಿ ತುಂಬುತ ಶಕ್ತಿ ತಲುಪಿದ ಗೌತಮ ಅಯೋಧ್ಯೆಯನು. ಜಗಹಿತಾರ್ಥಿ ಧರ್ಮ ಪುರುಷ ಸೀತಾರಾಮ ಚೆನ್ನಿಗ. ಸುಂದರಾಂಗ ಮನುಜ ಶ್ರೇಷ್ಠ ಪೂಜೆಗೊಳ್ಳುವ ಯುಗಯುಗ. ಭರತ ಕಂಡ ಧನ್ಯ ಶ್ರೇಷ್ಠ ತುಂಬಿ ಭಕುತರಾದರ ಭಕ್ತಿ ಭಾವದಿಂದ ಭರದಿ ಕಟ್ಟಿ ರಾಮ ಮಂದಿರ. ಅವಕಾಶ ನೀಡಿದಂತಹ ಬಳಗಕ್ಕೆ ಧನ್ಯವಾದಗಳು.